ಪ್ರಧಾನಿ narendra modi ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಭೇಟಿ ನೀಡಿದ್ದು, ಹಲವು ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ. 2000 ಕೋಟಿ ರೂಪಾಯಿ ಮೊತ್ತದ 8 ಅಟಲ್ ಮಿಷನ್ ಪುನರುಜ್ಜೀವನ ಮತ್ತು ನಗರ ಅಮೃತ್ ಯೋಜನೆಗಳ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಬಳಿಕ ಪ್ರಧಾನಿ ಆವಾಸ್ ಯೋಜನೆಯಡಿ ನಿರ್ಮಿಸಲಾದ 90,000 ಮನೆಗಳನ್ನು ಫಲಾನುಭವಿಗಳಿಗೆ ಹಸ್ತಾಂತರಿಸಲಿದ್ದಾರೆ. ಇದಕ್ಕೂ ಮುನ್ನ ಪ್ರಧಾನಿ ಅವರು ದೆಹಲಿಯಿಂದ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದಾಗ ಕೇಂದ್ರ ಸಚಿವ ಭಗವಂತ್ ಖೂಬಾ, ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್ ಸ್ವಾಗತ ಕೋರಿದರು.
मंत्री श्री अतुल सावे, रेनगर फेडरेशन के संस्थापक और मुख्य प्रवर्तक श्री नरसैया आडम और उपस्थित सभी मान्यवर, मैं वसुंधरा काशीकर आप सभी का महाराष्ट्र शासन और सोलापुर की जनता की तरफ से तहे दिल से स्वागत करती हूँ। मेरा आपसे सभी से अनुरोध है, माननीय प्रधानमंत्री जी का आगमन हो चुका है, कृपया आप शांति बनाए रखें। आज का दिन अनेक अर्थ में बड़ा ही ऐतिहासिक और असाधारण दिन है। मुनव्वर राणा साहब का एक शेर मुझे याद आ रहा है।
ಪ್ರಧಾನಿ ಅವರ ಮಹಾರಾಷ್ಟ್ರ ಭೇಟಿಯನ್ನು ನೇರ ಪ್ರಸಾರದಲ್ಲಿ ನೋಡುತ್ತಿರುವಿರಿ.
मुनव्वर राणा साहब ने कहा था कि सो जाते हैं फुटपाथ पर अखबार बिछाकर, सो जाते हैं फुटपाथ पर अखबार बिछाकर, मजदूर कभी नींद की गोली नहीं खाते।
ಮಧ್ಯಾಹ್ನ ರಾಜ್ಯಕ್ಕೆ ಭೇಟಿ ನೀಡಲಿರುವ ಪ್ರಧಾನಿ ಬೆಂಗಳೂರಿನಲ್ಲಿ ಬೋಯಿಂಗ್ ಇಂಡಿಯಾ ಇಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕೇಂದ್ರದ ಉದ್ಘಾಟನೆ ಮತ್ತು ಬೋಯಿಂಗ್ ಸುಕನ್ಯಾ ಯೋಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ऐसे हजारों मजदूरों का फुटपाथ से लेकर अपने खुद के मकान तक का सफर मानवीयता की कई विशेषताएं हैं।
ಅಭಿವೃದ್ಧಿ ಹೊಂದುತ್ತಿರುವ ವಿಮಾನಯಾನ ಕ್ಷೇತ್ರದಲ್ಲಿ ದೇಶಾದ್ಯಂತದ ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು ಈ ಸುಕನ್ಯಾ ಯೋಜನೆಯ ಉದ್ದೇಶವಾಗಿದೆ.
उसमें से एक कि यह इतनी विशाल परियोजना पूरी तरह से सोलर एनर्जी पर चलने वाली है।
ನಂತರ ಸಂಜೆ ತಮಿಳುನಾಡಿಗೆ ಭೇಟಿ ನೀಡಲಿರುವ ಪ್ರಧಾನಿ narendra modi ಚೆನ್ನೈನಲ್ಲಿ ಆಯೋಜಿಸಿರುವ 2023ರ ಖೇಲೋ ಇಂಡಿಯಾ ಯುವ ಕ್ರೀಡೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
बिजली की प्रधानमंत्री जी को हम महाराष्ट्र सरकार की ओर से राम दरबार की मूर्ति यहाँ प्रदान करने जा रहे हैं।
ಇದೇ ಮೊದಲ ಬಾರಿಗೆ ಖೇಲೋ ಇಂಡಿಯಾ ಯುವ ಕ್ರೀಡೋತ್ಸವ ದಕ್ಷಿಣ ಭಾರತದಲ್ಲಿ ನಡೆಯುತ್ತಿದೆ. ಇದೇ ವೇಳೆ ಅವರು ಸುಮಾರು 250 ಕೋಟಿ ರೂಪಾಯಿ ವೆಚ್ಚದ ಪ್ರಸಾರ ಕೇಂದ್ರಗಳಿಗೆ ಚಾಲನೆ ನೀಡಲಿದ್ದಾರೆ.
इसमें राम, लक्ष्मण, सीता और हनुमान है।
8 ರಾಜ್ಯಗಳಲ್ಲಿನ 12 ಎಫ್ಎಂ ಕೇಂದ್ರಗಳು ಹಾಗೂ ದೂರದರ್ಶನದ 4 ಟ್ರಾನ್ಸ್ಮೀಟರ್ ಕೇಂದ್ರಗಳ ನಿರ್ಮಾಣಕ್ಕೂ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಇದರಲ್ಲಿ ಕರ್ನಾಟಕದ ಶಿವಮೊಗ್ಗ, ಉಡುಪಿ ವಾಹಿನಿ ಕೇಂದ್ರಗಳು ಸೇರಿವೆ.